CM Siddaramaiah ವಿರುದ್ಧದ MUDA Site ಹಂಚಿಕೆ ಹಗರಣದ ತನಿಖೆ ಆಗ್ತಾ ಇದೆ. ಲೋಕಾಯುಕ್ತ ಪೊಲೀಸರು ಈಗಾಗಲೇ CM Siddaramaiah ಅವರ ಪತ್ನಿ ಪಾರ್ವತಿ ಸೇರಿದ ಹಾಗೆ MUDA ಹಗರಣದ ಪ್ರಮುಖ ಆರೋಪಿಗಳನ್ನ ವಿಚಾರಣೆ ಕೂಡ ನಡೆಸಿದ್ದಾಗಿದೆ. ಇದರ ನಡುವೆ ED ಕೂಡ ಎಂಟ್ರಿಯಾಗಿತ್ತು. MUDA ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆಯಷ್ಟೇ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಮಾಡಿರೋ ಟ್ವೀಟ್ ಈಗ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. MUDA ಕೇಸ್ನಲ್ಲಿ ವಿವಿಧ ಬೇನಾಮಿ ಹೆಸರುಗಳಲ್ಲಿರೋ ಒಟ್ಟು 142 ಸ್ಥಿರಾಸ್ತಿಗಳನ್ನು ಮುಟ್ಟುಗೋಲು ಹಾಕೊಂಡಿದ್ದು, ಅದರ ಮೌಲ್ಯ 300 ಕೋಟಿ ರೂಪಾಯಿ ಅಂತ ED ಹೇಳಿದೆ. ಈಗ 50-50 ಸೈಟ್ ಹಂಚಿಕೆ ಹಗರಣದಲ್ಲಿ 50ಕ್ಕೂ ಹೆಚ್ಚು ವ್ಯಕ್ತಿಗಳು 631ಕ್ಕೂ ಹೆಚ್ಚು ಸೈಟ್ ನುಂಗಿರೋದು ಗೊತ್ತಾಗಿದೆ. MUDA Site ಹಂಚಿಕೆ ಹಗರಣದಲ್ಲಿ ED ಅಧಿಕಾರಿಗಳು ತನಿಖೆಯನ್ನ ತುಂಬಾನೇ ಚುರುಕು ಮಾಡಿದ್ದಾರೆ. ಸಾವಿರಾರು ಸೈಟ್ಗಳ ಪೈಕಿ 631 ಸೈಟುಗಳ ಬೆನ್ನು ಬಿದ್ದಿರೋ ED ಅನೇಕ ಸೈಟ್ ನುಂಗಣ್ಣರ ಬೆನ್ನು ಹತ್ತಿದೆ. 50:50 ಹೆಸರಲ್ಲಿ 50ಕ್ಕೂ ಹೆಚ್ಚು ಮಂದಿಯಿಂದ 631 ಸೈಟ್ಗಳು ಗುಳುಮಾಗಿರೋ ಮಾಹಿತಿ ಕೂಡ ಸಿಕ್ಕಿದೆ. CM Siddaramaiah ಪತ್ನಿ ಪಾರ್ವತಿ ಸಿದ್ದರಾಮಯ್ಯ ಹೆಸರಲ್ಲಿ 14 ಸೈಟ್ ಹಂಚಿಕೆಯಾಗಿದೆ. ಆದರೆ ಈಗಾಗಲೇ ಅವರು ಪತ್ರ ಬರೆದು ಸೈಟ್ ಹಿಂಪಡೆಯುವಂತೆ ಹೇಳಿದ್ದಾರೆ. ಜೆಡಿಎಸ್ ಶಾಸಕ ಮಾಜಿ ಸಚಿವ GT Devegowda ಅಕ್ಕನ ಮಗನು ಮೂಡಾದಿಂದ ಸೈಟ್ ಪಡೆದಿದ್ದಾರೆ. ED ದಾಳಿ ಮಾಡಿದ್ದ ಕಾರ್ತಿಕ್ ಲೇಔಟ್ ಬಿಲ್ಡರ್ ಮಂಜುನಾಥ್ ಹೆಸರಲ್ಲಿ 30 ಸೈಟ್ ಅಲಾಟ್ ಆಗಿದೆ. ED ದಾಳಿಗೆ ಒಳಗಾಗಿದ್ದ ಪಾಪಣ್ಣ ಹೆಸರಲ್ಲಿ 20 ಸೈಟ್ ಹಂಚಿಕೆಯಾಗಿದೆ. ಬಿಲ್ಡರ್ ಜಯರಾಮ್ ಹೆಸರಲ್ಲೂ ಕೂಡ ಸೈಟ್ ಹಂಚಿಕೆ ಆಗಿದೆ. ಈ ಮೂಡಾದಿಂದ ಯಾರ್ಯಾರು ಸೈಟ್ ಪಡೆದಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, Abdul Wajid 26 site, Syed Yusuf 21 site, Mallappa 19 site, SV Venkatappa 17 site, Mahadevu ಮತ್ತು ಗೀತಾ 12 ಸೈಟ್, ದೇವಮ್ಮ 16 ಸೈಟ್, ಸುರೇಶಮ್ಮ 11 ಸೈಟ್, ವೈರಮುಡಿ 10 ಸೈಟ್, ಚೌಡಯ್ಯ 7, ಮಹೇಂದ್ರ ಅಂದ್ರೆ GT Devegowda ಅಳಿಯ 18 site, K Vivekananda 20 site, Deepu Rajendra 16 site, M Ravikumar 15 site, Syed Nasruth 23 site, Mary Jose 20 site, Cathedral society 16 site, ಇನ್ನು ಕ್ಯಾಥೆಡ್ರಲ್ ಪ್ಯಾರಿಸ್ ಸೊಸೈಟಿಗೆ 8 ಸೈಟ್, ನೀಲಮ್ಮ 13 ಸೈಟ್, ಭಾಗ್ಯ 12 ಸೈಟ್, ಚಿಕ್ಕಣ್ಣ 13 ಸೈಟ್, MS Sarpabhushana 15 site, P Santosh Kumar 20 site. ಇನ್ನು ಈ MUDA ಸೈಟ್ಗಳ ಪಟ್ಟಿಯೇ ದೊಡ್ಡದಾಗಿರೋದ್ರಿಂದ ಪ್ರಭಾವಿಗಳು, ಪ್ರಮುಖ ರಾಜಕಾರಣಿಗಳೇ ಬೇನಾಮಿ ಹೆಸರಲ್ಲಿ ಸೈಟ್ ಪಡೆದಿರೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಬಹುತೇಕರಿಗೆ ಮೈಸೂರಿನ ವಿಜಯನಗರದಲ್ಲೇ ಸೈಟ್ ಹಂಚಿಕೆ ಆಗಿದೆ. ಬರೀ 631 ಸೈಟ್ ಮಾತ್ರ ಅಲ್ಲ, ಇನ್ನಷ್ಟು ಸೈಟ್ ಹಂಚಿಕೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಒಂದಷ್ಟು ಅನುಮಾನ ಇದೆ. ಯಾಕಂದ್ರೆ ಒಂದಕ್ಕೊಂದು ಲಿಂಕ್ ಮಾಡಿ ನೋಡಿದ್ರೆ ED ಅಧಿಕಾರಿಗಳು ಮೂಡಾದಿಂದ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಬೇನಾಮಿ ಹೆಸರಲ್ಲಿ ಸೈಟ್ ಪಡೆದಿರೋ ರಾಜಕಾರಣಿಗಳ ಬೆನ್ನು ಬಿದ್ದಿದ್ದಾರೆ. ED ದಾಳಿ ಮಾಡಿದ್ದ ಬಿಲ್ಡರ್ ಜೈರಾಮ್ ಡೈರಿಯಲ್ಲಿ ಇದ್ರ ಬಗ್ಗೆ ಅನೇಕ ಮಾಹಿತಿಗಳು ಪತ್ತೆಯಾಗಿವೆ. ಈ ಡೈರಿಯಲ್ಲಿ MUDA ಮಾಜಿ ಆಯುಕ್ತ ದಿನೇಶ್ ಕುಮಾರ್ ರಿಂದ ಬೇನಾಮಿ ಸೈಟ್ ಪಡೆದಿರೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಬಿಲ್ಡರ್ ಮಂಜುನಾಥ್ನ ವಕ್ರತುಂಡ ಹೌಸಿಂಗ್ ಸೊಸೈಟಿಯಲ್ಲಿ ದಿನೇಶ್ ಕುಮಾರ್ ಕುಟುಂಬಸ್ಥರು ಸದಸ್ಯರಾಗಿದ್ದು, ದಿನೇಶ್ ಕುಮಾರ್ ರಿಂದ ಸಹಿ ಪಡೆದು ಪ್ರಭಾವಿ ರಾಜಕಾರಣಿಗಳು ಸೈಟ್ ಪಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ.